ತುಂಬ ಸುಲಭವಾಗಿ ಮೈಸೂರು ಪಾಕನ ಮನೇಲಿ ಹೇಗೆ ಮಾಡ್ಕೊಳ್ಳೋದಂತ ತೋರಿಸ್ತಾ ಇದ್ದೀನಿ. ಅದಕ್ಕೆ ಮೊದಲನೇದಾಗಿ 1 ಕಪ್ ಕಡಲೆ ಹಿಟ್ಟು ಬೇಕಾಗುತ್ತೆ. 1 ಕಪ್ ಕಡಲೆ ಹಿಟ್ಟು ತೊಗೊಂಡ್ರೆ 2 ಕಪ್ ತುಪ್ಪ, 2 ಕಪ್ ಸಕ್ಕರೆ ಬೇಕಾಗುತ್ತೆ. ನಾನಿಲ್ಲಿ ಈ ರೀತಿಯಾದ ಒಂದು ನೀರು ಕುಡಿಯೋ ಲೋಟನ ಯೂಸ್ ಮಾಡ್ತಾ ಇದ್ದೀನಿ. ನೀವು ಬೇಕಿದ್ರೆ ಈ ರೀತಿ ಮೆಜರ್ಮೆಂಟ್ ಕಪ್ ಕೂಡ ಯೂಸ್ ಮಾಡ್ಕೋಬೋದು. ತುಪ್ಪನ ಈ ರೀತಿ ತುಪ್ಪನ ನಾನಿಲ್ಲಿ ಮೆಲ್ಟ್ ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಮೈಸೂರು ಪಾಕಕ್ಕೆ ಮೆಲ್ಟ್ ಆಗಿರೋ ತುಪ್ಪನೇ ಹಾಕಬೇಕು. ಈ ಸಕ್ಕರೆನ ಪಾಕ ಮಾಡ್ಕೊಳ್ಳೋದಕ್ಕೆ ತುಂಬ ಜನರಿಗೆ ಗೊತ್ತಾಗಲ್ಲ, ಯಾವ ರೀತಿ ಪಾಕ ತಗೋಬೇಕು ಅಂತ ಕನ್ಫ್ಯೂಷನ್ ಆಗುತ್ತೆ. ಅದಕ್ಕೆ ನಾನಿಲ್ಲಿ ತುಂಬ ಸುಲಭವಾದ ಒಂದು ಮೆಥಡ್ ಹೇಳ್ಕೊಡ್ತೀನಿ. ಇವೆರಡನ್ನು 2 ಕಪ್ ಸಕ್ಕರೆನೂ ಮೊದಲು ನೀಟಾಗಿ ಪೌಡ್ರ್ ಮಾಡ್ಕೋಬೇಕು. ನಾನಿಲ್ಲಿ ಆಲ್ರೆಡಿ ಸಕ್ಕರೆನ ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈ ರೀತಿ 2 ಕಪ್ ಸಕ್ಕರೆನ ಪೌಡ್ರ್ ಮಾಡಿ ಇಟ್ಕೊಂಡಾದಮೇಲೆ ಅದಕ್ಕೆ ಮೊದಲು ಯಾವ ಕಪ್ಪಲ್ಲಿ ತೊಗೊಂಡಿರ್ತೀವಲ್ಲ ಹಿಟ್ಟು, ಅದೇ ಕಪ್ಪಲ್ಲಿ ಅರ್ಧ ಲೋಟ ನೀರು ಹಾಕ್ಕೋಬೇಕಾಗತ್ತೆ. ನೋಡಿ, ಅರ್ಧ ಲೋಟ ಮಾತ್ರ ನೀರು. ಅದನ್ನು ಹಾಕಿ ಮಿಕ್ಸಿ ಜಾರಲ್ಲಿ ಈ ಕಡೆ ಎಲ್ಲ ಪೌಡ್ರ್ ಇರುತ್ತಲ್ಲ, ಅದೆಲ್ಲ ಕ್ಲೀನಾಗಿ ಈ ರೀತಿ ಮಾಡಿಕೊಂಡು ಪೌಡ್ರ್ ಮಾಡ್ಕೊಂಡಿರೋ ಸಕ್ಕರೆ ಹಿಟ್ಟಿಗೆ ಹಾಕಬೇಕಾಗತ್ತೆ. ಸಕ್ಕರೆ ಪೌಡ್ರಿಗೆ ನೀರು ಹಾಕ್ಕೊಂಡಾದ್ಮೇಲೆ ಒಂದ್ಸಲ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಈ ಕಪ್ಪಲ್ಲಿ ಅರ್ಧಕ್ಕಿಂತ ಜಾಸ್ತಿ ನೀರನ್ನು ತಗೊಳಕ್ ಹೋಗ್ಬಾರ್ದು, ಕಡಿಮೆನೂ ಆಗಬಾರ್ದು. ಈ ರೀತಿ ಮಿಕ್ಸ್ ಆದಮೇಲೆ ಸ್ಟವ್ ಮೇಲೆ ಇಟ್ಟು ಈ ವೈಟ್ ಕಲರ್ ಹೋಗಿ ಇದೊಂದು ರೀತಿ ಟ್ರಾನ್ಸ್ಪರೆಂಟ್ ಕಲರ್ ಬರುತ್ತೆ, ನೀರು ಕಲರ್ ಆಗಿ ಕಾಣಿಸುತ್ತೆ. ಅಲ್ಲಿ ತನಕ ಬಿಸಿ ಮಾಡ್ಕೋಬೇಕು. ಇದನ್ನ ತುಂಬ ಕುದಿಸೋ ಅವಶ್ಯಕತೆ ಏನಿಲ್ಲ. ಈ ವೈಟ್ ಕಲರ್ ಹೋಗಿ ಜಸ್ಟ್ ಸ್ವಲ್ಪ ಟ್ರಾನ್ಸ್ಪರೆಂಟ್ ಕಲರ್ ಬರಬೇಕಷ್ಟೇ. ಇವಾಗ ವೈಟ್ ಕಲರ್ ಹೋಗಿ ಒಂದು ರೀತಿ ನೀರು ಕಲರ್ ಬರ್ತಾ ಇದೆ, ಟ್ರಾನ್ಸ್ಪರೆಂಟ್ ಕಲರ್ ಈ ರೀತಿ ಬರಬೇಕು. ಇದರಲ್ಲಿ ಯಾವುದೇ ರೀತಿ ಗಂಟು ಇಲ್ಲ, ಎಲ್ಲ ಚೆನ್ನಾಗಿ ಹೋಗಿದೆ. ಇದನ್ನೊಂದು 2ರಿಂದ 3 ನಿಮಿಷ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ತುಂಬ ಕುದ್ಸೋಕೆ ಹೋಗಬಾರ್ದು, ಇದರ ಪಾಕ ಕುದಿಸೋ ಅವಶ್ಯಕತೆ ಇಲ್ಲ.
ಒಂದೆಳೆ ಪಾಕ ಬಂತು ಅಥವಾ ಎರಡೆಳೆ ಬಂತು ಅಂತ ನೋಡಬೇಕಾಗೂ ಇಲ್ಲ. ಇಷ್ಟು ಮಾಡಿದರೆ ನಮ್ಮ ಪಾಕ ರೆಡಿ ಆಗುತ್ತೆ.
ಇವಾಗ ಕಡಲೆ ಹಿಟ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಯಾವುದಾದ್ರೂ ಒಂದು ದಪ್ಪ ತಳ ಇರೋ ಪಾತ್ರೆನ ತಗೊಂಡು ಅದರಲ್ಲೇ ಫ್ರೈ ಮಾಡ್ಕೊಳ್ಳಿ. ಲೋ ಟು ಮೀಡಿಯಮ್ ಫ್ಲೇಮಲ್ಲಿಟ್ಟು ಇದನ್ನ ಕಡಲೆ ಹಿಟ್ಟಿನ ರಾ ಸ್ಮೆಲ್ ಹೋಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಕಡಲೆ ಹಿಟ್ಟನ್ನು ಫ್ರೈ ಮಾಡ್ಕೊಳ್ಳೋದಕ್ಕೆ ಅಳತೆ ಮಾಡಿ ತೆಗೆದು ಇಟ್ಕೊಂಡಿರ್ತೀವಲ್ಲ 2 ಲೋಟ ತುಪ್ಪ, ಅದರಲ್ಲಿ ಅರ್ಧ ಲೋಟ ತುಪ್ಪನ ಫ್ರೈ ಮಾಡ್ಕೊಳ್ಳೋದಕ್ಕೆ ಹಾಕಬೇಕು. ಮಧ್ಯ ಎಲ್ಲೂ ಕೈ ಬಿಡ್ದೇ ಫ್ರೈ ಮಾಡ್ತಾನೆ ಇರಬೇಕು. ಒಂದು 3ರಿಂದ 4 ನಿಮಿಷ ಆಗೋಷ್ಟರಲ್ಲಿ ಇದು ಚೆನ್ನಾಗಿ ಫ್ರೈ ಆಗಿರುತ್ತೆ. ಮೈಸೂರು ಪಾಕ ಮಾಡೋವಾಗ ನಾವು ಯಾವುದಾದ್ರೂ ದಪ್ಪ ತಳ ಇರೋ ಪಾತ್ರೆ ತೊಗೋಬೇಕು, ಹಾಗೆ ಅದು ಸ್ವಲ್ಪ ಆಳವಾಗಿರೋ ಪಾತ್ರೆನೂ ತೊಗೋಬೇಕು. ಯಾಕಂದರೆ ಆಮೇಲೆ ಸಕ್ಕರೆ ಪಾಕ ಮತ್ತು ಮಿಕ್ಕಿರೋ ತುಪ್ಪನ ಹಾಕಿದಾಗ ಉಕ್ಕೋ ಚಾನ್ಸ್ ಇರುತ್ತೆ. ಇವಾಗ ಕಡಲೆ ಹಿಟ್ಟು ತುಂಬ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಒಂದ್ಸಲ ಸ್ಟವ್ ಆಫ್ ಮಾಡಿ ನಾವು ಉಳಿದಿರೋ ತುಪ್ಪನ ಇದಕ್ಕೆ ಹಾಕ್ಕೋಬೇಕು.
ಉಳಿದಿರೋ 1.5 ಲೋಟ ತುಪ್ಪನೂ ಇದಕ್ಕೆ ಹಾಕಾದ್ಮೇಲೆ ಮೊದಲೇ ರೆಡಿ ಮಾಡಿಕೊಂಡಿರೋ ಈ ಸಕ್ಕರೆ ಪಾಕನೂ ಇದಕ್ಕೆ ಹಾಕಿ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮತ್ತೆ ಸ್ಟವ್ ಆನ್ ಮಾಡಿ ಹೈ ಫ್ಲೇಮಲ್ಲಿಟ್ಟು ಇದನ್ನ ಮಧ್ಯ ಕೈ ಬಿಡದೇನೆ ಮಿಕ್ಸ್ ಮಾಡ್ತಾನೆ ಇರಬೇಕು. ಇದೇ ರೀತಿ ಮಿಕ್ಸ್ ಮಾಡ್ತಾ ಮಾಡ್ತಾ ಬಬಲ್ಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಬಬಲ್ಸ್ ಬರ್ತಾ ಇದೆ. ಇದಕ್ಕೆ ಮಧ್ಯ ಮಧ್ಯ ಬಿಸಿ ಸಕ್ಕರೆ ಪಾಕ, ಬಿಸಿ ತುಪ್ಪ ಹಾಕೋ ಅವಶ್ಯಕತೆ ಇಲ್ಲ. ಯಾರು ಬೇಕಿದ್ರೂ ತುಂಬ ಈಸಿಯಾಗಿ 10ರಿಂದ 15 ನಿಮಿಷದೊಳಗಡೆ ಈ ಸ್ವೀಟನ್ನು ಆರಾಮಾಗಿ ರೆಡಿ ಮಾಡ್ಕೋಬೋದು. ಇದೇ ರೀತಿ ಫ್ರೈ ಮಾಡ್ತಾ ಇರಬೇಕು, ಬಬಲ್ಸ್ ಬರ್ತಾನೆ ಇದೆ.
ಇವಾಗ ಇದು ಅರ್ಧದಷ್ಟು ರೆಡಿಯಾಗಿದೆ. ಇವಾಗ ನಾವು ಇದನ್ನು ಒಂದು ಟ್ರೇಗೆ ಟ್ರಾನ್ಸ್ಫರ್ ಮಾಡಿಕೊಂಡ್ರೆ ಸಾಫ್ಟಾಗಿರೋ ಮೈಸೂರು ಪಾಕ ಸಿಗುತ್ತೆ. ಲೇಯರ್ ಏನೂ ಇರೋದಿಲ್ಲ, ಆ ರೀತಿ ಮೈಸೂರು ಪಾಕ ರೆಡಿ ಆಗುತ್ತೆ. ಲೇಯರ್ ಲೇಯರ್ ಬೇಕು ಅಂದರೆ ಇನ್ನೂ ಒಂದು 3-4 ನಿಮಿಷ ಇದನ್ನ ಇದೇ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋತಾನೆ ಇರಬೇಕು. ಇದೇ ರೀತಿ ಬಬಲ್ಸ್ ಬಂದು ಸೈಡಲ್ಲೆಲ್ಲ ಬಿಟ್ಕೊಳ್ತಾ ಬರುತ್ತೆ. ಚೆನ್ನಾಗಿ ಕೈ ಬಿಡದೆ ಮಾಡ್ತಾನೆ ಇರಬೇಕು. ಸೈಡಲ್ಲೆಲ್ಲ ಇವಾಗ ಬಿಟ್ಕೋತಾ ಇದೆ. ಇನ್ನೂ ಮಧ್ಯದಲ್ಲಿ ತಿರುಗಿಸಿದ್ರು ಸುತ್ತನೂ ತಿರ್ಕೊಳ್ಳುತ್ತೆ. ಅಲ್ಲಿ ತನಕನೂ ನಾವು ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಇದು ಕಲರ್ ಕೂಡ ಚೇಂಜ್ ಆಗ್ತಾ ಇದೆ, ಹಾಗೆ ಸುತ್ತಲೂ ಬಿಟ್ಕೊಳ್ತಾ ಇದೆ. ನಾವು ಮಧ್ಯ ತಿರುಗಿಸಿದ್ರು ಸುತ್ತಲೂ ತಿರುಗ್ತಾ ಇದೆ. ಇವಾಗ ಇದು ರೆಡಿಯಾಗಿದೆ. ಇನ್ನೊಂದೆರಡು ನಿಮಿಷ ಇದೇ ರೀತಿ ಫ್ರೈ ಮಾಡಿಕೊಂಡು ನಾವು ಇದನ್ನು ಒಂದು ಟ್ರೇಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇವಾಗ ಇದು ರೆಡಿಯಾಗಿದೆ. ನಾವು ಇದನ್ನು ಒಂದು ಟ್ರೇಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನಾನು ಟ್ರೇಗೆ ಆಲ್ರೆಡಿ ತುಪ್ಪನ ಸವರಿಟ್ಕೊಂಡಿದ್ದೀನಿ. ನೀವು ಟ್ರೇ ಇಲ್ಲ ಅಂದರೆ ಯಾವುದಾದ್ರೂ ಒಂದು ಫ್ಲ್ಯಾಟಾಗಿರೋ ಪ್ಲೇಟ್ ಯಾವುದಾದ್ರೂ ತೊಗೊಳ್ಳಿ. ಹಾಗೆ ಅದು ಡೆಪ್ತ್ ಜಾಸ್ತಿ ಇರೋ ಅಂಥದ್ದು ತೊಗೊಳ್ಳಿ. ಡೆಪ್ತ್ ಜಾಸ್ತಿ ಇರೋದು ತೊಗೊಳ್ಳೋದ್ರಿಂದ ಮೈಸೂರು ಪಾಕ ತುಂಬ ಚೆನ್ನಾಗಿ ಬರುತ್ತೆ. ಅದು 3 ಕಲರ್ ಕಾಣಿಸುತ್ತಲ್ಲ, ಅದು ಡೆಪ್ತ್ ಜಾಸ್ತಿ ಇರೋದ್ರಿಂದನೇ ಕಾಣಿಸುತ್ತೆ. ಮತ್ತು ಟ್ರೇಗೆ ಹಾಕ್ಕೊಂಡು ಅದು ತಣ್ಣಗಾದ್ಮೇಲೆ ಕಟ್ ಮಾಡಿ
ಆಗಿದೆ. ಕಟ್ ಮಾಡ್ಕೋಬೋದು. ಇವಾಗ ಮಾರ್ಕ್ ಮಾಡಿ ಒಂದು ಚಾಕು ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ.
ಚಾಕು ತಗೊಂಡು ಬೇಕಿದ್ರೂ ಕಟ್ ಮಾಡ್ಕೋಬೋದು. ಇದನ್ನು ತಣ್ಣಗಾದ್ಮೇಲೆ ತೆಗಿಯೋಕ್ಕೆ ಹೋಗಬೇಕು. ಯಾವುದೇ ಕಾರಣಕ್ಕೂ ಉಲ್ಟಾ ಮಾಡಿಬಿಟ್ಟು ತೆಗಿಬಾರ್ದು, ಯಾಕಂದರೆ ತುಂಬ ಲೇಯರ್ ಲೇಯರ್ ಬಂದಿರೋದ್ರಿಂದ ಪುಡಿ ಪುಡಿ ಆಗಿಬಿಡತ್ತೆ. ನೀಟಾಗಿ ತೆಗಿಬೇಕು. ಸ್ವಲ್ಪ ತಣ್ಣಗಾಗಲಿ, ನಾನು ನಿಮಗೆ ತೋರಿಸ್ತೀನಿ. ಇವಾಗ ಸ್ವಲ್ಪ ತಣ್ಣಗಾಗಿದೆ, ತೆಗೆದಿದ್ದೀನಿ ನೋಡಿ. ಈ ರೀತಿ ಮಧ್ಯ ಬೇರೆ ಕಲರು, ಬೇರೆ ಸ್ವಲ್ಪ ಲೈಟ್ ಕಲರು, ಮಧ್ಯ ಸ್ವಲ್ಪ ಡಾರ್ಕಾಗಿ ಬಂದಿರುತ್ತೆ. ಟ್ರೇ ಡೆಪ್ತ್ ಜಾಸ್ತಿ ಇದ್ದರೆ ಇನ್ನೂ ಚೆನ್ನಾಗಿ ಕಲರ್ ಕಾಣಿಸುತ್ತೆ. ಮತ್ತು ನೋಡಿ ಎಷ್ಟು ಸಾಫ್ಟಾಗಿ ಹೇಗೆ ಬಂದಿದೆ ಅಂತ. ತುಂಬ ಲೇಯರ್ ಲೇಯರ್ ಕಾಣಿಸ್ತಾ ಇದೆಯಾ? ಲೇಯರ್ ಲೇಯರ್ ಬಂದಿದೆ ನೋಡಿ, ತುಂಬ ಸಾಫ್ಟಾಗಿ ಬಂದಿದೆ. ತುಂಬ ಸುಲಭವಾಗಿ ಮಾಡ್ಕೋಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ರೀತಿ ತುಂಬ ಸಾಫ್ಟಾಗಿರುತ್ತೆ ಹಾಗೂ ಲೇಯರ್ ಲೇಯರ್ ಬಂದಿರುತ್ತೆ. ಕಲರ್ ಕೂಡ ಮಧ್ಯ ಡಾರ್ಕಾಗಿ ಬಂದಿದೆ. Thank you.
Please subscribe for all future videos, and hit the bell icon for notifications.